ಅಣ್ಣ ಅಲ್ಲಿ ಹಿಡಿತೀರಾ?
ಸೇಫ್ಟಿ ಎಲ್ಲ ಇದು ಸರಿ ಇದ್ದೀರಾ? ಎಲ್ಲ ನೀರು ಹೊಡಿಬೇಕಪ್ಪ.
ಸೈಡ್ ಬನ್ನಿ.
ಹಾ, ನೀರು ಹೊಡಿತಾ ಇರ್ರಿ.
ಆಕಾಶದಲ್ಲಿ
ಸ್ವಿಮ್ಮಿಂಗ್ ಪೂಲ್ ನೋಡು, ಸ್ವಿಮ್ಮಿಂಗ್ ಪೂಲ್ ಎಷ್ಟು ಚೆನ್ನಾಗಿ ಕಾಣುತ್ತೆ. ಒಂದು ರೌಂಡ್ ಹೊಡೆದೆ ಅಲ್ಲಿ ನಮ್ಮನೆಯಿಂದ ಹೋಗಿ ಸ್ವಿಮ್ಮಿಂಗ್ ಪೂಲೆಲ್ಲ ನೋಡ್ಕೊಂಡು ಹಂಗೆ ಈ ಕ್ರಾಸ್ ಎಲ್ಲ ಮುಗಿಸ್ಕೊಂಡು ಬಂದಿವಿ. ಜಾಸ್ತಿ ಬೇಡ ಅಂದೆ ನಾನು, ಸಾಕು ಇಷ್ಟು ಒಂದು ರೌಂಡ್ ಹೊಡಿ ಅಂದೆ. ಓಕೆ, ಚೆನ್ನಾಗಿತ್ತು. ಒಂದೆಲ್ಲ ಇಡೀ ನಮ್ಮ ಸಾಗರದ ಜನ ನೋಡ್ತಾ ಇದ್ದಾರೆ, ಎಲ್ಲ ಎಲ್ಲ ಹೆಲಿಕಾಪ್ಟರ್ ನೋಡ್ತಾ ಇದ್ದಾರೆ. ಭಾಳ ಜನ ಅಲ್ಲಿ ಹೋದ ಹತ್ರ ಕೆಳಗಡೆ ಹೋದ್ರಲ್ಲ, ಹಾಗಾಗಿ ಎಲ್ಲರೂ ನೋಡ್ತಾ ಇದ್ದಾರೆ. ಒಂದು ಎಂಜಾಯ್ ಮಾಡ್ಬೋದು.
ಅಲ್ಲ, ನಿಮಗೆ ಹೆಲಿಕಾಪ್ಟರ್ ತುಂಬಾ ಅನುಭವ ಇದೆ. ಆದ್ರೆ ಇದನ್ನ ನೋಡಿದಾಗ ಕ್ಷೇತ್ರದಲ್ಲಿ ಏನಾದ್ರು ಅಭಿವೃದ್ಧಿ ಕೆಲಸ ಮಾಡ್ಬೋದು ಮೇಲ್ಗಡೆಯಿಂದ.
ಅಲ್ಲಿ ನೋಡಿದೆ ನಾನು, ಅಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ ಅಭಿವೃದ್ಧಿ ಅಂದರೆ ಗೊತ್ತಾಗಲ್ಲ, ಅದು ಇದು ಅಷ್ಟೊಂದು ಇದಾಗಲ್ಲ. ಚೆನ್ನಾಗಿ ಮಾಡ್ಬೋದು ಅನಿಸ್ತದೆ. ಕೆಲವೆಲ್ಲ ನೋಡಿದೆ ಸ್ವಿಮ್ಮಿಂಗ್ ಪೂಲ್ ಅಂತೂ ಭಾರಿ ಚೆನ್ನಾಗಿ ಕಾಣ್ತದೆ, ಎಷ್ಟು ಚೆಂದ ಕಾಣ್ತದೆ, ಮತ್ತು ಇದು ಅಷ್ಟು ಚೆನ್ನಾಗಿ ಕಾಣ್ತದೆ. ಸ್ವಿಮ್ಮಿಂಗ್ ಪೂಲು ತುಂಬ ಚೆನ್ನಾಗಿ ಕಾಣ್ತದೆ. ಅದು ಗಣಪತಿ ಕೆರೆದು ಕಾಣ್ತಾ ಇತ್ತು, ಆಮೇಲೆ ಧ್ವಜನೂ ಕಾಣ್ತಾ ಇತ್ತು. ಒಂದು ದೇವಸ್ಥಾನ ಗೋಪುರ ಮಾತ್ರ ಕಾಣ್ತಾ ಇದೆ. ಚೆನ್ನಾಗಿದೆ ಅದು ತುಂಬ. ಒಂದು ರೌಂಡ್ ಹೊಡೆಯೋಕ್ಕಂತೂ ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ಖುಷಿ ಆಗುತ್ತೆ.
ಸರಿ ಸರ್.
ಅನುಭವ ಬಾ ಹೆಲಿಕಾಪ್ಟರ್ ಮೇಲೆ ಹತ್ತಿರಲಿಲ್ಲ, ವಿಮಾನಗಳಲ್ಲಿ ಬೇಕಾದ ಸತಿ ಹತ್ತಿದ್ವಿ. ಹೆಲಿಕಾಪ್ಟರ್ ಮೇಲೆ ಹತ್ತೋದು ನಮ್ಮದೊಂದು ಅದೃಷ್ಟ ಅನಿಸುತ್ತೆ. ಆದರೆ ಬಾ ಭಾಳ ಚೆನ್ನಾಗಿತ್ತು ಹೆಲಿಕಾಪ್ಟರ್. ನಮಗೆ ಹೆಲಿಕಾಪ್ಟರ್ ಮೇಲೆ ಹತ್ತಿ ಬಂದ್ವಲ್ಲ, ಒಂಥರ ಖುಷಿ ಆಯಿತು. ಇಡೀ ಊರು ನೋಡಲಿಕ್ಕೆ ಚೆನ್ನಾಗಿತ್ತು, ಒಳ್ಳೆಯ ಅನುಭವ.
ಓಕೆ ಸರ್, ಅನುಭವ ಹೆಂಗಿತ್ತು ಅಂತೇಳಿ.
ಫಸ್ಟ್ ಟೈಮು ಹೆಲಿಕಾಪ್ಟ್ರಲ್ಲಿ ಇವತ್ತು ಸಾಹೇಬ್ರ ಜೊತೆಗೆ ಹೋಗೋ ಅವಕಾಶ ಸಿಕ್ತು. ಸಾಹೇಬ್ರ ಉದ್ಘಾಟನೆ ಟ್ರಿಪ್ಪಲ್ಲೇ ನಾನು ಅವ್ರ ಜೊತೆಗೆ ಹೋಗಿದ್ದೆ. Wonderful experience. ನಾವು ಫ್ಲೈಟಲ್ಲಿ ಯಾವಾಗ ಬೇಕಾದ್ರೂ ಹೋಗ್ಬೋದು, ಆದರೆ ಹೆಲಿಕಾಪ್ಟ್ರಲ್ಲೂ ಹೋಗೋದು ಕಷ್ಟ. ಅಂದರೆ ಈ ಥರದ್ದು ಅರೇಂಜ್ ಮಾಡಿದರೆ ಮಾತ್ರ ಸಾಧ್ಯ ಇದೆ. ಅದು ಈ ಸರಿ ಕಾ ಮಾರಿ ಜಾತ್ರೆಯಲ್ಲಿ ಕಿರಣ್ ದೊಡ್ಡಮನಿಯವರು ಒಂದು ರಿಸ್ಕ್ ತಗೊಂಡು ಒಂದು ಇದು ಮಾಡಿದ್ದಾರೆ. ಕೆಲವು ತೊಡಕುಗಳು ಕಂಡು ಬಂದವು ಸ್ಟಾರ್ಟಿಂಗಲ್ಲೇ, ಆದರೂ ಕೂಡ ಅವರು ಎದೆಗುಂದದೆ ಎಲ್ಲ ಜಿಲ್ಲಾ ಆಡಳಿತದ ಜೊತೆಗೆ ಸಹಕಾರದ ಜೊತೆಗೆ, ನಮ್ಮ ಡಿ ಎಸ್ ಪಿ ಸಾಹೇಬರು ಸಹಕಾರದ ಜೊತೆಗೆ, ನಮ್ಮ ಸಾಹೇಬರು ಸಹಕಾರದ ಜೊತೆಗೆ ಒಂದು ಹೆಲಿಕಾಪ್ಟರ್ ರೈಡನ್ನು ಅರೇಂಜ್ ಮಾಡಿದ್ದಾರೆ ಸಾಗರ ಜನತೆಗೋಸ್ಕರ. ಬೇರೆ ಏನು ಉದ್ದೇಶ ಇಲ್ಲ, ಅವ್ರಿಗೇನು ಲಾಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಲ್ಲ. ಜನರಿಗೆ ಒಂದು ಸರ್ವಿಸ್ ಕೊಡಬೇಕು, ಈ ಒಂದು ಮಾರಿ ಜಾತ್ರೆಯಲ್ಲಿ ಒಂದು ರಂಗ್ ತಂದು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದಾರೆ. ಅದು ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಾಯಿತು. ನಾವು ಸಾಗರನ ನಾವು ರೌಂಡ್ ಹೊಡೆದಿದ್ವಿ, ಎಲ್ಲಿ ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ಮೇಲ್ಗಡೆಯಿಂದ ಈ ಈ ಬಾರಿ ಸಾಗರವನ್ನು ಯಾವ ಏರಿಯಾ ಏನು, ನಮ್ಮ ಮನೆ ಯಾವುದು ಅಂತ ನೋಡಿದ್ವಿ. ಆಮೇಲೆ ಯಾವ ರೋಡು, ದೇವಸ್ಥಾನ ಯಾವುದು ಎಲ್ಲ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಎಂಜಾಯ್ ಮಾಡಿ ಬನ್ನಿ, ರೈಡ್ ಮಾಡಿ, ಹೆಲಿಕಾಪ್ಟರ್ ರೈಡು ಒಂದು ವಿಶೇಷ ಅನುಭವವನ್ನು ತಗೊಳ್ಳಿ ಅಂತ ಹೇಳಿ ಸಾಗರ ಜನರಲ್ಲಿ ಕೇಳ್ಕೊತೀನಿ.